ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಎಷ್ಟೇ ಏನೇ ಮಾಡಿದರೂ ಕೂಡ ಜಿರಳೆಗಳು ಹೋಗೋದೇ ಇಲ್ಲ ಅನ್ನೋದಕ್ಕೆ ಇವತ್ತೊಂದು ಸಿಂಪಲ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಬನ್ನಿ ಫಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಈಗ ನಾವು ಮಿಕ್ಸಿಗೆ ಹಾಕ್ತಾ ಇರ್ತೀವಿ. ಮಿಕ್ಸಿ ಜಾರ್ ಏನಿದೆ ಅದರ ವಯರ್ ಏನಿದೆ ಎಷ್ಟೋ ದಿನ ಯೂಸ್ ಮಾಡೋಕ್ಕಾಗೋದಿಲ್ಲ, ಕಟ್ಟಾಗ್ಬಿಡುತ್ತೆ ಅಥವಾ ಎಲ್ಲೋ ಒಂದು ಕಡೆ ಕಟ್ಟಾಗಿರುತ್ತೆ ಅಲ್ವಾ, ಸಣ್ಣದಾಗ್ಬಿಡುತ್ತೆ. ಆದರೆ ಅದನ್ನು ನಮಗೆ ಪ್ರತಿ ಸಲ ಯೂಸ್ ಮಾಡೋಕ್ಕಾಗೋದೇ ಇಲ್ಲ. ಬಟ್ ಒಂದೊಂದು ಟೈಮ್ ಏನಾಗುತ್ತೆ ಅಂದರೆ ನಾವು ಮಿಕ್ಸಿ ಜಾರ್ನ ಯೂಸ್ ಮಾಡಬೇಕಾದ್ರೆ ಎಷ್ಟೋ ಸತಿ ಚಟ್ನಿ ಹಾಕ್ತಿರ್ತೀವಿ, ಏನೋ ಮಾಡ್ತಿರ್ತೀವಿ, ಎಲ್ಲವೂ ಕೂಡ ಕೆಳಗಡೆ ಚೆಲ್ಬಿಡುತ್ತೆ. ಆಗಿದ್ದಾಗ ನಮಗೆ ವಯರ್ ಬೇಕೇ ಬೇಕು. ವಯರೇ ಇಲ್ಲ ಅಂದಮೇಲೆ ಯಾವ ರೀತಿ ಇದನ್ನು ಯೂಸ್ ಮಾಡ್ಕೋಬೋದು ಅಂದರೆ ನಾವು ಯೂಸ್ ಮಾಡುವಂಥ ರಬ್ಬರ್ ಬ್ಯಾಂಡ್ ಏನಿದೆ ಅದನ್ನು ತಗೊಳ್ಳಿ. ಹೊಸದೇ ತಗೋಬೇಕಾಗತ್ತೆ, ಸ್ವಲ್ಪ ಗಟ್ಟಿಯಾಗಿರೋಂಥದ್ದು ತಗೊಳ್ಳಿ, ತುಂಬ ಲೂಸ್ ಇರೋವಂಥದ್ದು ಬೇಡ. ಗಟ್ಟಿಯಾಗಿರುವಂತಹ ಒಂದು ರಬ್ಬರ್ ಬ್ಯಾಂಡನ್ನ ಮಿಕ್ಸಿ ಜಾರ್ನ ಮೇಲ್ಗಡೆ ಇರುವಂಥ ಕ್ಯಾಪಿಗೆ ಹಾಕಿಬಿಟ್ರೆ ಸಾಕು. ನೀವು ಯೂಸ್ ಮಾಡುವಂತಹ ಯಾವುದೇ ಚಟ್ನಿ ಆಗಿರ್ಬೋದು ಅಥವಾ ಟೊಮೊಟೊ ಆಗಿರ್ಬೋದು, ಏನೇ ಗ್ರೈಂಡ್ ಮಾಡಿದರೂ ಕೂಡ ಈಸಿಯಾಗಿ ಹೊರಗಡೆ ಬರಲಾರ್ದೇ ಅದನ್ನು ತಡೆಗಟ್ಟುತ್ತೆ. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಬನ್ನಿ ನಮ್ಮ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಪ್ರತಿ ಸಲ ನಾನು ಹೇಳ್ದ ಹಾಗೆ ಯಾವಾಗಲೂ ಇಲಿ ವಿಡಿಯೋನೇ ಜಾಸ್ತಿ ಮಾಡ್ತೀರಾ, ಜಿರಳೆ ವಿಡಿಯೋನೂ ಹೇಳಿ, ಜಿರಳೆಗಳ ಕಾಟ ತುಂಬ ಆಗಿದೆ ಮನೆಯಲ್ಲಿ ಅಂತ. ಹೌದು, ಜಿರಳೆಗಳು ಯಾವ ರೀತಿ ಅಂತಂದರೆ ನಾವು ಎಷ್ಟೇ ಏನೇ ಆಹಾರ ಮಾಡಿದರೂ ಅದರಲ್ಲಿ ಒಂದು ಸತಿ ಜಿರಳೆ ಮುಟ್ಟು ಹೋದರೆ ಮುಗೀತು, ಅದನ್ನು ನಮ್ಮ ಕೈಲಿ ತಿನ್ನೋಕ್ಕಾಗೋದಿಲ್ಲ. ತಿಂದರೂ ಕೂಡ ನಮ್ಮ ಹೆಲ್ತಿಗೆ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದರೆ ಫಸ್ಟ್ ನಮಗಾಗೋದು ಇನ್ಫೆಕ್ಷನ್, ಹೌದಲ್ವಾ? ಗೊತ್ತಾಗ್ಲಾರ್ದೆ ತಿಂದಾಗ ನಾವು ಏನು ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಜಿರಳೆಗಳನ್ನು ಫಸ್ಟು ನಾವು ಮನೆಯಿಂದ ಓಡಿಸ್ಬೇಕು. ಆದಷ್ಟು ನಾವು ನಮ್ಮ ಹೆಲ್ತನ್ನು ನಾವು ಸೇಫ್ಟಿಯಾಗಿ ಇಟ್ಕೊಳೋದು ತುಂಬ ಇಂಪಾರ್ಟೆಂಟ್. ಸೊ ಈಗ ನಾನು ನಿಮಗೆ ಒಂದು ಬೆಸ್ಟ್ ಅಮೇಝಿಂಗ್ ಟಿಪ್ನ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೈಟ್ ಟೈಮ್ನಲ್ಲಿ ನೀವು ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಎಲ್ಲ ಕೌಂಟರ್ ಟಾಪ್ನೆಲ್ಲ ಕ್ಲೀನ್ ಮಾಡಿದ ಮೇಲೆ ಈ ಒಂದು ಲಿಕ್ವಿಡ್ನ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಸ್ಪ್ರೇ ಮಾಡಿ ಅಥವಾ ಈ ಥರ ಒಂದು ಬಾಲ್ ಟೈಪ್ನಲ್ಲಿ ಮಾಡ್ಕೊಂಡು ಇಟ್ಕೊಂಡ್ರೂ ನಡೆಯುತ್ತೆ. ಫಸ್ಟ್ ನಾನಿಲ್ಲಿ ನೀರನ್ನ ತೊಗೊಂಡಿದ್ದೀನಿ, ಅದಕ್ಕೆ ಶಾಂಪೂನ ತೊಗೊಂಡಿದ್ದೀನಿ, ಅದಾದಮೇಲೆ ಸ್ವಲ್ಪ ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಇವು ಮೂರನ್ನು ಚೆನ್ನಾಗಿ ಕಲಿಸ್ಬೇಕಾಗತ್ತೆ ಅಷ್ಟೇ. ಇದರಲ್ಲಿ ಉಪ್ಪಿರೋದ್ರಿಂದ ತುಂಬ ಅಂದರೆ ತುಂಬ ಉಪ್ಪು ಜಾಸ್ತಿ ಆದರೆ ಜಿರಳೆಗಳಿಗೆ ಇರೋಕ್ಕಾಗೋಲ್ಲ, ತಿಂದು ಒಂಥರ ಓಡೋಗ್ಬಿಡ್ತವೆ, ಮನೇಲಿ ಇರೋಕ್ಕಾಗೋದಿಲ್ಲ. ಹಾಗೆ ಇದಕ್ಕೆ ನಾನಿಲ್ಲಿ ವೆನೆಗರ್ ಯೂಸ್ ಮಾಡ್ಕೋಬೋದು ಅಥವಾ ನಾನಿಲ್ಲಿ ಲೆಮನ್ ಯೂಸ್ ಮಾಡ್ಕೊತಾ ಇದ್ದೀನಿ. ಲೆಮನ್ ಯೂಸ್ ಮಾಡಿಕೊಂಡ್ರು ಸಾಕು. ಈ ರೀತಿ ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಹತ್ತಿ ಏನಿದೆ ಅದನ್ನೆಲ್ಲ ತೊಗೊಂಡ್ಬಿಟ್ಟು ಒಂದೊಂದು ಕಡೆಯಿಂದ ಡ್ರಾಪ್ಸ್ ಮಾಡಿಕೊಂಡು ಎಲ್ಲಿ ನಿಮಗೆ ಜಿರಳೆಗಳು ಹೆಚ್ಚಾಗಿ ಬರುತ್ತಲ್ವ ಆ ಜಾಗದಲ್ಲಿ ಈ ರೀತಿ ಇಟ್ಕೊಂಡು ಹೋಗ್ಬಿಟ್ರೆ ಸಾಕು. ಈ ಒಂದು ಟಿಪ್ನ ನೀವು ದಿನನಿತ್ಯ ರಾತ್ರಿ ಟೈಮ್ನಲ್ಲಿ ಮಾಡಿದರೆ ಸಾಕು, ನಿಮ್ಮ ಮನೆಯಲ್ಲಿರುವ ಎಲ್ಲ ಜಿರಳೆಗಳು ಮನೆ ಬಿಟ್ಟು ಜಲ್ದಿ ಓಡೋಗ್ತವೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ